ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಇವತ್ತಿನ ವಿಡಿಯೋ ಗಾದೆ ಮಾತು. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಗಾದೆ ಮಾತು ವಿಡಿಯೋ ನೋಡೋಣ ಬನ್ನಿ. ಗಾದೆ ಮಾತು: ಮಾತು ಬೆಳ್ಳಿ, ಮೌನ ಬಂಗಾರ. ಮಾತು ಆಡಿದರೆ ಮುತ್ತಿನಂತಿರಬೇಕು, ಅದು ಇತರರನ್ನು ಸಂತೋಷದಲ್ಲಿ ಮುಳುಗಿಸಬೇಕು. ಮನುಷ್ಯನು ಚಿಂತೆಗಳು ಹಾಗೂ ಭಾವನೆಗಳನ್ನು ಮಾತಿನ ಮೂಲಕ ವ್ಯಕ್ತಪಡಿಸುತ್ತಾನೆ. ಆದ್ದರಿಂದ ಮಾತು ಒಂದು ಮಾಧ್ಯಮ. ಮಾತು ಮಾತು ಒಂದು ಮಾಧ್ಯಮ. ಮಾತು ಒಂದು ಪ್ರಬಲ ಅಸ್ತ್ರವೆಂದು ಒಪ್ಪಲೇಬೇಕು. ಆದರೆ ಯಾವ ಸಂದರ್ಭಕ್ಕೆ ಎಷ್ಟು ಮಾತನಾಡಬೇಕು, ಏನು ಮಾತನಾಡಬೇಕು ಎಂದು ಅರಿತು ಮಾತನಾಡಬೇಕು. ಕೆಲವೊಮ್ಮೆ ಮಾತನಾಡದೆ ಮೌನದಿಂದ ಮೌನಿದ ಮೌನದಿಂದಿದ್ದರೆ ಅದಕ್ಕೆ ಬೆಲೆ ಹೆಚ್ಚು. ಮಾತು ಬೆಳ್ಳಿಯಾದರೆ ಮೌನ ಬಂಗಾರ. ಬಂಗಾರಕ್ಕೆ ಅಧಿಕ ಬೆಲೆ ಇರುವುದರಿಂದ ಸಾಧ್ಯವಾದಷ್ಟು ಆಗುತ್ತಿದೆಯೋ ಅಷ್ಟರ ಮಟ್ಟಿಗೆ ಮೌನದಿಂದ ಇರುವುದು ಒಳ್ಳೆಯದು. ನಿಮಗೂ ಕೂಡ ಮಾತು ಬೆಳ್ಳಿ ಮೌನ ಬಂಗಾರ ಈ ಗಾದೆ ಮಾತು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.